ಶಿಶುಗೀತೆ. ರಚನೆ ಗುಣಾಜೆ ರಾಮಚಂದ್ರ ಭಟ್, ಗಾಯನ ಮಾಲತಿ ಎಸ್.ಎನ್. ಭಟ್, ಕಾಕುಂಜೆ. ಚಿಣ್ಣರೆ ಬನ್ನಿರಿ ಹಳ್ಳಿಯ ಬಯಲಿಗೆ, ಬಣ್ಣದ ಪುಗ್ಗೆಯ ಊದೋಣ. ಕಣ್ಣನ್ನು ಸೆಳೆಯುವ ಬಗೆ ಬಗೆ ಆಟವ ಮಣ್ಣಲ್ಲಿ ಆಡುತ್ತ ನಲಿಯೋಣ, ಮಣ್ಣಲ್ಲಿ ಆಡುತ್ತ ನಲಿಯೋಣ. ಚಿಣ್ಣರೆ ಬನ್ನಿರಿ ಹಳ್ಳಿಯ ಬಯಲಿಗೆ, ಬಣ್ಣದ ಪುಗ್ಗೆಯ ಊದೋಣ, ಬಣ್ಣದ ಪುಗ್ಗೆಯ ಊದೋಣ. ಮಣ್ಣಲ್ಲಿ ಆಡುತ್ತ ನಲಿಯೋಣ, ಮಣ್ಣಲ್ಲಿ ಆಡುತ್ತ ನಲಿಯೋಣ. ಸೋಲು ಗೆಲುವು ಏನೇ ಬಂದರು ಬಾಲರೆ ಹೆದರಲು ಬಾರದ್ದು. ಸೋಲು ಗೆಲುವು ಏನೇ ಬಂದರು ಬಾಲರೆ ಹೆದರಲು ಬಾರದ್ದು. ಕಾಲನು ಹಿಡಿಯುತ್ತ ಎಳೆದರೆ ಮಕ್ಕಳೇ ಬೀಳಲು ಕೇಳುವುದು ನಗೆಸದ್ದು. ಕಾಲನು ಹಿಡಿಯುತ್ತ ಎಳೆದರೆ ಮಕ್ಕಳೇ ಬೀಳಲು ಕೇಳುವುದು ನಗೆಸದ್ದು, ಬೀಳಲು ಕೇಳುವುದು ನಗೆಸದ್ದು. ಚಿಣ್ಣರೆ ಬನ್ನಿರಿ ಹಳ್ಳಿಯ ಬಯಲಿಗೆ, ಬಣ್ಣದ ಪುಗ್ಗೆಯ ಊದೋಣ, ಬಣ್ಣದ ಪುಗ್ಗೆಯ ಊದೋಣ. ಮಣ್ಣಲ್ಲಿ ಆಡುತ್ತ ನಲಿಯೋಣ, ಮಣ್ಣಲ್ಲಿ ಆಡುತ್ತ ನಲಿಯೋಣ.